ನಮ್ಮ ಹೋಟ್ಲಲ್ಲಿ ಬಂದು ಊಟ ಮಾಡಿದ್ರೆ ಕಾರ್ನರಲ್ಲಿ ಹೋಗಿ ಊಟ ಮಾಡ್ದಂಗೆ ಥರ ಇರುತ್ತೆ ನಿಮಗೆ. ನಿಮಗೆ ಮಟನ್ ಬಿರಿಯಾನಿ ಟೇಸ್ಟ್ ಬರಬೇಕು ಅಂತಂದರೆ ಮಟನ್ ಚೆನ್ನಾಗಿರ್ಬೇಕು. ಈ ಮಟನ್ ಇದೆಯಲ್ಲ ನೋಡಿ, ಹಿಂಗೆ ಅಂದರೆ ಸಾಕು, ಯಾವ ಥರ ಬರ್ತೈತೆ ನೋಡಿ ಚರ್ಬಿ. ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ. ಮಾಡಬೇಕಾದ್ರೆ ನಾವು ಸೌದೆ ಒಲೆಯಲ್ಲಿ ಯೂಸ್ ಮಾಡ್ತೀವಿ. ಮೊಳಕೆ ಕಟ್ಟಿರೋ ಕಾಳಲ್ಲಿ ಮಾಡೋವಂಥ ಬೋಟಿ. ನಮಗೆ ಕನ್ನಡ ಅಭಿಮಾನ ಅವಾಗಿಂದ. ಕನ್ನಡ ಬಿಟ್ಟರೆ ಬೇರೆ ಭಾಷೆ ಅದೇ ಅನ್ನೋದೇ ನಮ್ಗೆ ಗೊತ್ತೇ ಇರಲಿಲ್ಲ ಸರ್. ನಮ್ಮ ಹೋಟ್ಲಲ್ಲಿ ಬಂದರೆ ಕರ್ಬೇವು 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 ಸೂಪರ್ ಆಗಿರುತ್ತೆ ಕರ್ಬೇವು ಚಿಕನ್ನು. ತಿಂತಾರೆ, ತಿನ್ಬೇಕು ತಿನ್ಬೇಕು ತಿನ್ಬೇಕು. ನನ್ನ ಹೆಸರು ಹರೀಶ್ ಅಂತ. ನಮ್ಮದು ಹೋಟ್ಲು ನಾಗರಬಾವಿಲಿದೆ, ಹಳ್ಳಿ ಸವಿ ಅಂತ ಹೋಟ್ಲು. ನಮ್ಮಲ್ಲಿ ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಮುದ್ದೆ, ಮಟನ್ ಕುರ್ಮಾ, ಅಂದರೆ ನಾಟಿ ಐಟಮ್. ಹಳ್ಳಿ ಕಡೆ ಏನು ಮಾಡ್ತಾರೆ, ಈ ಕರ್ನರೆ ಊಟಕ್ಕೆ ಏನೇನು ಮಾಡ್ತಾರೆ ಆ ಥರ ಸಿಗುವಂಥ ಹೋಟೆಲ್. ಅಂದರೆ ಮುದ್ದೆ, ಚಾಪ್ಸು, ಕೈಮಾ, ಬೋಟಿ. ನಮ್ಮ ಹೋಟ್ಲಲ್ಲಿ ಬಂದು ಊಟ ಮಾಡಿದ್ರೆ ಕಾರ್ನರಲ್ಲಿ ಹೋಗಿ ಊಟ ಮಾಡ್ದಂಗೆ ಥರ ಇರುತ್ತೆ ನಿಮಗೆ. ಸರ್, ಸ್ಪೆಷಲ್ ಬಂದು ನಮ್ಮಲ್ಲಿ ಒಂದು ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ ಎವ್ರಿ ಡೇ. ಒಂದಿನ ಎರಡು ದಿನ ಅಲ್ಲ, ಓಪನ್ ಮಾಡಿದಾಗ ಒಂದಿನ ಎರಡು ದಿನ ಕೊಡ್ತಾರೆ ಕೆಲವೊಂದು ಕಡೆ. ನಮ್ಮಲ್ಲಿ ಹಂಗಲ್ಲ, ಪ್ರತಿದಿನ ಒಂದು ತೊಗೊಂಡ್ರೆ ಒಂದು ಫ್ರೀ, ಮಧ್ಯಾಹ್ನ ಮತ್ತು ರಾತ್ರಿ. ನಿಮಗೆ ಮಟನ್ ಬಿರಿಯಾನಿ ಟೇಸ್ಟ್ ಬರಬೇಕು ಅಂತಂದರೆ ಮಟನ್ ಚೆನ್ನಾಗಿರಬೇಕು. ಮಟನ್ ಹೆಂಗಪ್ಪ ಇರಬೇಕು ಅಂತಂದರೆ 15 ಕೆಜಿ ಮರಿ, ನಾಟಿ ಮರಿ ಸೆಲೆಕ್ಷನ್ ಮಾಡಿಕೊಂಡು ಹೊಡ್ಸ್ಕೊ ಬಂದ್ಬಿಟ್ಟು ನಾನೇ ಖುದ್ದಾಗಿ ಹೋಗ್ತೀನಿ, ಯಾರನ್ನೂ ಕಳ್ಸಲ್ಲ. ಯಾಕೆಂದರೆ ಮಟನಲ್ಲಿ ನಂಬೋಕ್ಕಾಗಲ್ಲ, ನಾವೇ ಹೋಗ್ಬೇಕು, ನಾವೇ ತರಬೇಕು. ಆವಾಗಲೇ ನಮಗೆ ಈ ಕಸ್ಟಮರ್ ಯಾಕೆ ಜಾಸ್ತಿ ಆಯ್ತವ್ರೆ ಅಂತಂದರೆ ಕೆಲವೊಂದು ಐಟಮ್ಗಳನ್ನ ನಾವೇ ಖುದ್ದಾಗಿ ಹೋಗಿ ತರೋದ್ರಿಂದಾಗಿ, ತಂದು ನಾವೇ ಮಾಡೋದ್ರಿಂದಾಗಿ, ಇಲ್ಲ ನಾನು ಮಾಡ್ತೀನಿ, ಇಲ್ಲ ನನ್ನ ತಮ್ಮ ಮಾಡ್ತಾನೆ, ಇನ್ಯಾರು ಅಡುಗೆ ಮಾಡೋಕೆ ಬಿಡಲ್ಲ. ಮಾಡಬೇಕಾದ್ರೆ ನಾವು ಸೌದೆ ಒಲೆಯಲ್ಲಿ ಯೂಸ್ ಮಾಡ್ತೀವಿ. ಈ ಮಟನ್ ಇದೆಯಲ್ಲ ನೋಡಿ, ಹಿಂಗೆ ಅಂದರೆ ಸಾಕು, ಯಾವ ಥರ ಬರ್ತೈತೆ ನೋಡಿ. ಚರ್ಬಿ ಲೈಟಾಗಿ ಚರ್ಬಿ ಇದೆ, ಅಂಟ್ಕೊಂಡಿದೆ. ಮಟನ್ ನೋಡಿ ಎಷ್ಟು ಸಾಫ್ಟಾಗಿದೆ, ಒಂಥರ ಮಲ್ಲಿಗೆ ಹೂವು ಇದ್ದಂಗೆ ಐತೆ ಮಟನು. ತಿಂತಾರಂತೂ ಒಳ್ಳೆ ಮಜಾ. ಯಾಕೆ ಇಷ್ಟಪಡ್ತಾರೆ ಅಂತಂದರೆ ಈ ಥರ ಮಟನ್ ಪೀಸ್ ಬಂದರೆ ಮಾತ್ರ ಇಷ್ಟಪಡೋದು. ಅರ್ಧ ಚರ್ಬಿ ಇರಬೇಕು, ಸ್ವಲ್ಪ ಅಂಟ್ಕೊಂಡಂಗೆ ಚರ್ಬಿ ಇರಬೇಕು, ಅದ್ರ ಜೊತೆಗೆ ಮಟನ್ ಪೀಸ್ ಇರಬೇಕು. ಅವಾಗ ಏನಾಗುತ್ತೆ, ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಅವರೇಕಾಳು ಯೂಸ್ ಮಾಡ್ತೀನಿ ಅಂದರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಈಗ ನೀವು ಎಲ್ಲ ಕಡೆ ಹೋಟ್ಲಲ್ಲಿ ತಿಂತಾ ಇರ್ತೀರ ಮಟನ್ ಬಿರಿಯಾನಿನ. ನಮ್ಮ ಹೋಟ್ಲಲ್ಲಿ ತಿಂದಾಗ ನಿಮಗೆ ಸ್ಪೆಷಲ್ ಅನ್ಸ್ಬೇಕಲ್ಲ, ಅಂದರೆ ಇನ್ನೂ ಟೇಸ್ಟು ಇನ್ಕ್ರೀಸ್ ಇರಬೇಕು. ಏ ಅಲ್ಲೆಲ್ಲ ತಿಂದಿದ್ದಪ್ಪ, ಅದಕ್ಕಿಂತೂ ಚೆನ್ನಾಗದೆ, ಇನ್ನೊಂದು ಕಡೆ ಹೋಗಿದ್ದೆ ಅಲ್ಲಿಗಿಂತೂ ಚೆನ್ನಾಗದೆ ಅಂತ ಅನ್ಬೇಕಲ್ಲ. ನಮ್ಮದು ಏನಪ್ಪ ಅಂತಂದರೆ ಒಂದಾಸೆ, ನನ್ನ ಇರೋವರೆಗೂ ಯಾವ ಹೋಟ್ಲಲ್ಲಾರ ಆಗಿರಲಿ ನಮ್ಮ ಹೋಟ್ಲ್ ಬಂದು ಊಟ ಮಾಡಿದವನು ಏ ಕಂಪೇರ್ ಮಾಡ್ಬೇಕು, ಕಂಪೇರ್ ಮಾಡಿ ಅಲ್ಲಿಗಿಂತೂ ಚೆನ್ನಾಗದಪ್ಪ ನಂದು, ಇಲ್ಲಿ ಈ ಹೋಟ್ಲ ಸೂಪರ್ ಆಗೈತೆ ಅಂತ ಅನ್ಸ್ಕೋಬೇಕು ಅನ್ನೋದು ನನ್ನ ಆಸೆ. ಎಲ್ಲ ಕಡೆ ಬೆಳ್ಳುಳ್ಳಿ ಕಬಾಬ್ ಫೇಮಸ್ಸು, ನಮ್ಮ ಹೋಟೆಲ್ ಏನು ಗೊತ್ತಾ, ಅದ್ರ ತಮ್ಮ ಕರ್ಬೇವು ಚಿಕನ್ ಫೇಮಸ್ಸು. ತಿಂತಾದ್ರೆ ಆಹಾ ಒಳ್ಳೆ ಮಜಾ. ಇದ್ರ ಜೊತೆ ನಾಟಿ ಕೋಳಿ ಬಿರಿಯಾನಿ, ಕರ್ಬೇವು ಚಿಕನ್. ನಮ್ಮ ಹೋಟ್ಲಲ್ಲಿ ಬಂದರೆ ಕರ್ಬೇವು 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 ಸೂಪರಾಗಿರುತ್ತೆ ಕರ್ಬೇವು ಚಿಕನ್ನು. ಕಣ್ಣು ಮತ್ತು ಕೂದಲಿಗೆ ಸಿಕ್ಕಾಪಟ್ಟೆ ಒಳ್ಳೇದು. ತಿಂತಾರೆ, ತಿನ್ಬೇಕು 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 ಆ ಥರ ಅನಿಸುತ್ತೆ. ಸರ್, ಇದು ಮಟನ್ ಸಾಂಬಾರು. ಎಲ್ಲ ಕಡೆ ರಸಂ ಕುಡಿದ್ರೆ ನಮ್ಮ ಹೋಟೆಲ್ಲಿ ಸಾಂಬಾರನ್ನೇ ಕುಡ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ ಮಟನ್ ಸಾಂಬಾರು. ಇದು ಚಿಕನ್, ಹಳ್ಳಿ ಸವಿ ಚಿಕನ್ ಅಂತ ಈಚಿಗೆ ಬೇಳೆ ಹಾಕಿರ್ತೀವಿ. ಈಚಿಗೆ ಬೇಳೆ ಮತ್ತು ಚಿಕನ್ ಜೊತೆ ತಿಂತಾದ್ರೆ ಆಹಾ ಕಾಂಬಿನೇಷನ್ನೇ ಬೇರೆ. ಸರ್, ಇದು ಮಟನ್ನು ತಿಂದರೆ ಜಾಮೂನ್ ತಿಂದಂಗಿರುತ್ತೆ, ಸಖತ್ತಾಗಿರುತ್ತೆ ಮಟನ್ ಕುರ್ಮಾ. ಇದು ಗುಂಟೂರು ಚಿಕನು.
ಸೂಪರಾಗಿರುತ್ತೆ. ಬ್ಯಾಡಿಗೆ ಗುಂಟೂರು ಮೆಣಸಿನ್ಕಾಯಿ ಹಾಕಿ ಮಾಡೋಂಥದ್ದು. ಇದು ಗ್ರೀನ್ ಚಿಲ್ಲಿ ಚಿಕನು. ಎಲ್ಲ ಕಡೆ ಚಾಪ್ಸ್ ಥರ ಕಾಣುತ್ತೆ, ಚಾಪ್ಸ್ ಎಲ್ಲ ಇದು ಗ್ರೀನ್ ಚಿಲ್ಲಿ ಚಿಕನು. ಇದು ನಮ್ಮ ಹೋಟ್ಲ ಸ್ಪೆಷಲ್, ಇದು ಸೂಪರ್ ಆಗಿರುತ್ತೆ. ಇದು ಎಲ್ಲ ಕಡೆ ಬೋಟಿ ತಿಂತೀರಾ, ಈ ಥರ ಬೋಟಿ ತಿನ್ನೋಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಮೊಳಕೆ ಕಟ್ಟಿರೋ ಕಾಳಲ್ಲಿ ಮಾಡೋವಂಥ ಬೋಟಿ ಮಜವಾಗಿರುತ್ತೆ. ನೋಡ್ತಾ ಇದ್ರೆ ತಿನ್ನಬೇಕು ತಿನ್ನಬೇಕು ಅನ್ಸ್ಬೇಕು, ಆ ಥರ ಇರುತ್ತೆ. ನೋಡಿ ಕಾಳುಗಳು ಕಾಣ್ತಾ ಇದ್ದೀವಿ, ಮೊಳಕೆ ಕಟ್ಟಿರೋದು. ರಾತ್ರಿ ಉನಿ ಹಾಕಿ, ಎಣ್ಣೆ ಉನಿ ಹಾಕಿ ಮೊಳಕೆ ಬಂದಿರೋಂಥ ಕಾಳುಗಳನ್ನ ಹಾಕಿ ಮಾಡುವಂಥದ್ದು ಸ್ಪೆಷಲ್ಲು, ಎಲ್ಲೂ ಸಿಗಲ್ಲ ಅದು, ಆ ಥರ ಸ್ಪೆಷಲ್ಲು. ಕೈಮಾ ನೋಡಿ, ಈಚಿಗೆ ಬೇಳೆ ಕೈಮಾ ನೀವು ನೋಡ್ಬೋದು, ಕೈಮಾ ಉಂಡೆ ಒಳಗೆ ಈಚಿಗೆ ಬೇಳೆ ಐತೆ. ಇದು ಸ್ಪೆಷಲ್ಲೇ. ನಮ್ಮ ಹೋಟ್ಲಲ್ಲಿ ಏನು ತಿಂದರೂ ಸ್ಪೆಷಲ್ಲೇ. ಈಗ ನಮ್ಮದು ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ ಎಲ್ಲ ಒಂದು ತೊಗೊಂಡ್ರೆ ಒಂದು ಫ್ರೀ ಕೊಡ್ತೀನಿ. ಯಾವ ರೇಟಿಗೆ ಕೊಡ್ತಾನಪ್ಪ ಇವ್ನು, ಹೆಂಗೆ ಕೊಡ್ತಾನಪ್ಪ ಅಂತ ಒಂದು ಡೌಟ್ ಬರುತ್ತೆ. ಅದಕ್ಕೆ ಏನು ಮಾಡಿದ್ದೀನಿ, ಹೊರ್ಗಡೆ ಕಸ್ಟಮರ್ ಕಾಣೋ ಥರ ರೋಡ್ ಪಕ್ಕದಲ್ಲೇ ಒಂದು ರೂಮ್ ಮಾಡಿದ್ದೀನಿ ಇದಕ್ಕೋಸ್ಕರನೇ. ಇಲ್ಲಿ ಅಡುಗೆ ಮಾಡ್ತೀನಿ, ಕಸ್ಟಮರ್ ನೋಡಲಿ ಯಾವುದ್ರಲ್ಲಿ ಮಾಡ್ತಾರೆ, ಸೌದಲ್ಲಿ ಮಾಡ್ತಾರೋ ಗ್ಯಾಸಲ್ಲಿ ಮಾಡ್ತಾರೋ. ಈಗ ಕೆಲವೊಂದು ಕಡೆ ಸೌದಲ್ಲಿ ಮಾಡ್ತೀನಿ ಅಂತಾರೆ, ಗ್ಯಾಸಲ್ಲಿ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ. ಆ ರೀತಿ ಮಾಡೋದು ಬೇಡ, ಡೈರೆಕ್ಟಾಗಿ ನೋಡಲಿ. ಬಟ್ ಏನೇನು ಹಾಕ್ತೀನಿ, ಯಾವ ರೀತಿ ಬಿರಿಯಾನಿ ಮಾಡ್ತೀನಿ ಅನ್ನೋದು ಕಸ್ಟಮರ್ ನೋಡ್ಕೊಳ್ಳಿ. ಬೇಕಾದ್ರೆ ಮನೇಲಿ ಚೆನ್ನಾಗಿದ್ದೀರಪ್ಪ, ಮನೇಲಿ ಮಾಡ್ಕೊತೀನಿ ಅಂದರೆ ನೋಡ್ಕೊಳ್ಳಿ ಸರ್, ಒಂದು 15 ನಿಮಿಷಕ್ಕೆ ಒಂದು ಅರ್ಧ ಗಂಟೆಗೆ ಬಿರಿಯಾನಿ ಮಾಡ್ತೀನಿ. ಯಾವ ರೀತಿ ಬಿರಿಯಾನಿ ಮಾಡೋದು ನಿಮ್ಮ ಕಣ್ಣು ಮುಂದೆನೇ ಮಾಡ್ತಾ ಇರ್ತೀನಿ, ನೋಡ್ಕೊಂಡೋಗಿ ಮನೇಲಿ ಬೇಕಾದ್ರೂ ಮಾಡ್ಕೊಳ್ಳಿ ಬಿರಿಯಾನಿನ.
ಸರ್, ಮೇಲ್ಗಡೆ ಎಲ್ಲ ಕವಿಗಳದ್ದು ಹಾಕಿದ್ದೀರಾ ಫೋಟೋಸು?
ಸರ್, ನಮಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಅದೇ ಅನ್ನೋದೇ ನಮ್ಗೆ ಗೊತ್ತೇ ಇರಲಿಲ್ಲ ಸರ್. ನಾವು ಊರಲ್ಲಿದ್ದಾಗ ಬರೀ ಕನ್ನಡ, ನಾವು ಮಂಡ್ಯದವರು. ನಮ್ಮೂರಲ್ಲಿ ಕನ್ನಡ ಬಿಟ್ಟರೆ ನಾವು ಬೆಂಗಳೂರು ಬರೋವರೆಗೂ ಕನ್ನಡ ಬಿಟ್ಟರೆ ಇನ್ಯಾವ ಭಾಷೆನೂ ಕಲ್ತು ಇರಲಿಲ್ಲ, ಏನೂ ಇಲ್ಲ. ನಮಗೆ ಕನ್ನಡ ಅಭಿಮಾನ ಅವಾಗಿಂದ. ಯಾಕೆಂದರೆ ನಾವು ಬೆಂಗಳೂರು ಬಂದಾಗ ಈ ಹೋಟ್ಲಿಗೆ ಸೇರ್ಕೊಂಡಾಗ ಇಂಗ್ಲೀಷಲ್ಲಿ ಮಾತಾಡಿ, ತಮಿಳಲ್ಲಿ ಮಾತಾಡ್ತಾರೆ, ಹಿಂದಿಲಿ ಮಾತಾಡ್ತಾರೆ, ಇದು ಯಾವ ಭಾಷೆ ಗುರು ಅಂತ ನಮ್ಗೆ ಅನ್ಸೋದು. ಆವಾಗ ನಮ್ಮ ಕನ್ನಡ ಕಣಪ್ಪ, ನಾವು ಕನ್ನಡನೇ ಮಾತಾಡೋದು, ಆ ಲೆವೆಲ್ಗೆ ಆವಾಗ ಕನ್ನಡ ಅಭಿಮಾನ ನಮಗೆ ಜಾಸ್ತಿ ಆಯಿತು. ಹಂಗಾಗಿ ನಮ್ಮ ಹೋಟ್ಲಲ್ಲಿ ಯಾರೇ ಬಂದರೂ ಅಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಿ ನಮ್ಮ ರೈತ ಮತ್ತು ನಮ್ಮ ಯೋಧ ಮತ್ತು ಕರ್ನಾಟಕಾಂಬೆ. ಇವರು ಅದನ್ನು ಯಾಕಲ್ಲ ಅಲ್ಲೇ ಜಾಗದಲ್ಲಿ ಯಾಕೆ ಆಗ್ತದೆ ಅಂತಂದರೆ ಅವ್ರ ಕಾಲಡಿ ನಾವೆಲ್ಲ ಇರಬೇಕು. ಈ ಕರ್ನಾಟಕಕ್ಕೆ ಮತ್ತು ಆ ರೈತ ಮತ್ತು ಆ ಯೋಧ ಅವ್ರ ಕೆಳಗಡೆ ನಾವು ಓಡಾಡಬೇಕು ಅಂತ ಅದನ್ನು ಸೆಂಟ್ರಲ್ ಹಾಕಿ ನಾವು ಅದ್ರ ಕೆಳಗಡೆ ಎಲ್ಲ ಹೋಗ್ತೀವಿ. ಅವ್ರ ಕೆಳಗಡೆ ನಾವಿರಬೇಕು ಅಂತ. ಎಲ್ಲರೂ ಬನ್ನಿ, ನಿಮ್ಮ ಒಬ್ಬ ಕನ್ನಡಿಗ ಮನುಷ್ಯನ ನೀವು ಬೆಳೆಸಿ, ಟೇಸ್ಟ್ ನೋಡಿ, ನೀವು ಖುಷಿ ಪಡ್ತೀರಾ. ಸರ್, ನಮ್ಮದು ನಾಗರಬಾವಿ ಪಾಪರೆಡ್ಡಿಪಾಳ್ಯ ಆಲದ ಮರ ಬಸ್ ಸ್ಟಾಪ್ ಇದೆ, ಅದ್ರ ಎದುರುಗಡೆನೆ ಹಳ್ಳಿ ಸೇವೆ ಅಂತ ಹೋಟ್ಲಿದೆ. 12 ಗಂಟೆ, ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಇರುತ್ತೆ. ಭಾನುವಾರ ಬೆಳಗಿನ ಜಾವ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಇರುತ್ತೆ. ಮಟನ್ ಬಿರಿಯಾನಿ ಬಂದು 230 ರೂಪಾಯಿ, ನಾಟಿ ಕೋಳಿ ಬಿರಿಯಾನಿ 230 ರೂಪಾಯಿಗೆ ಒಂದು ತಗೊಂಡ್ರೆ ಒಂದು ಫ್ರೀ, ಚಿಕನ್ ಬಿರಿಯಾನಿ 170, ಒಂದು ತಗೊಂಡ್ರೆ ಒಂದು ಫ್ರೀ, ಎವ್ರಿ ಡೇ. ಒಂದ್ಸಲಿ ನಮ್ಮ ಹೋಟ್ಲಿಗೂ ಬನ್ನಿ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀರ, ನಮ್ಮ ಹೋಟ್ಲಿಗೆ ಒಂದ್ಸಲ ಬನ್ನಿ, ನಮ್ಮನ್ನು ಒಂದು ಸ್ವಲ್ಪ ಹರಿಸಿ ಟೇಸ್ಟ್ ನೋಡಿ, ಖುಷಿ ಇದ್ದರೆ ಖುಷಿಯಿಂದ ನನ್ನ ಹತ್ರ ಹೇಳಿ, ಅಣ್ಣ ಚೆನ್ನಾಗಿತ್ತಣ್ಣ ಅಂತ, ಅಣ್ಣ ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ, ಅಣ್ಣ ಇದು ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳ ಅಂತ ಅಂತೇಳಿ ಡೆಫಿನೆಟ್ಲಿ ಮಾಡ್ಕೊಳ್ತೀನಿ. ಈ ವಿಡಿಯೋನ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಸೊ ನಮ್ಮನ್ನು ಬೆಳೆಸಿ ಹರಿಸಿ.
ಒಂದು 6 ತಿಂಗಳಿಂದ ನನಗೆ ಗೊತ್ತಿರಲಿಲ್ಲ, ನನ್ನ ಬ್ರದರ್ ತೋರಿಸಿದ್ದು.
ಆಫರ್ ಇದೆ ಬಾ ಹೋಗೋಣ ಅಂತ ಅಂದರು. ನಮ್ಗೆ ಆಫರ್ ಮೇಲೆಲ್ಲ ನಂಬಿಕೆ ಇರಲಿಲ್ಲ. ಇದು ಆಫರ್ ಕೊಡ್ತಾರೆ ಅಂದರೆ ಬಿರಿಯಾನಿ ಅಷ್ಟಕ್ಕಷ್ಟೇ ಅಂತ ಅಂದ್ಕೊಂಡಿದ್ವಿ. ಬಟ್ ಒಂದು ಸತಿ ಟೇಸ್ಟ್ ತೋರಿಸಿದಷ್ಟೇ, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎವ್ರಿ ಸಂಡೇ ಬರ್ತೀವಿ.
ನಿಮ್ಮ ಫೇವ್ರೇಟ್ ಏನು sir?
Favourite sir biryani. Biryani miss ಮಾಡಲ್ಲ ಎವ್ರಿ ಸಂಡೇ. ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇರೆದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ಫೇವ್ರೇಟ್ ಬಂದು ಬಿರಿಯಾನಿ. ಬಿರಿಯಾನಿ ಮಿಸ್ ಮಾಡಲ್ಲ ಸರ್. ಅಂದರೆ ಒಬ್ಬೊಬ್ರಿಗೆ ಒಂದೊಂಥರ ಟೇಸ್ಟ್ ಇರುತ್ತೆ. ಬಟ್ ನನಗೆ ನಾನು ಹೇಳೋದಾದರೆ ನನಗೆ ಈ ಮಸಾಲ ಮೈಲ್ಡ್ ಇರಬೇಕು, ಅತಿ ಜಾಸ್ತಿ ಇರಬಾರ್ದು, ಅತಿ ಕಮ್ಮಿನೂ ಇರಬಾರ್ದು, ಕರೆಕ್ಟು ಮೈಲ್ಡಾಗಿರಬೇಕು. ಆ ಥರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ರೈಸು ಅಷ್ಟೇ ಅಷ್ಟೇ ಹದವಾಗಿ ಬೇಯಿಸಿರ್ತಾರೆ. ಕೆಲವೊಂದು ಕಡೆ ಗಟ್ಟಿ ಗಟ್ಟಿ ಇರುತ್ತೆ, ಗಟ್ಟಿ ಇಲ್ಲ, ಹದವಾಗಿ ಬೆಂದಿರುತ್ತೆ. ಪೀಸು ಅಷ್ಟೇ ಫುಲ್ ಉಪ್ಪು ಖಾರ ಎಲ್ಲ ಹಿಡಿದು ಅಷ್ಟೇ ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್.